ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಗ್ರಾಮೀಣ ಕ್ರೀಡಾಕೂಟಕ್ಕೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಕರ್ ಮುನ್ನಾ, ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಸುರೇಶ್, ಕ್ರೀಡಾ ಸಮಿತಿ ಸದಸ್ಯ ಶ್ರೀನಿವಾಸ್ ಪ್ರಸಾದ್ ಸೇರಿದಂತೆ ಇತರರು ಹಾಜರಿದ್ದರು.
ಹನೂರು, ಯಳಂದೂರು, ಗುಂಡ್ಲುಪೇಟೆ, ಚಾಮರಾಜನಗರ ಈ ಐದು ತಾಲೂಕಿನ ಕಬಡ್ಡಿಯ ಕ್ಯಾಪ್ಟನ್ಸ್ ಈ ಕೂಡಲೇ ವೇದಿಕೆಯ ಬಲಭಾಗದಲ್ಲಿ ಬಂದು ತಳಕು ಪಟ್ಟಿಯನ್ನು ತರಿಸಬೇಕಾಗಿ ಸೂಚನೆ.
ಹಲೋ, ಚಾಮರಾಜನಗರ ಹನೂರು ಬಾಲಕಿಯರ ವಿಭಾಗದ ಖೋಖೋ ಮುಂದಿನ ಪಂದ್ಯ. ಚಾಮರಾಜನಗರ ಮತ್ತು ತಂಡದ ನಾಯಕರು ಎಲ್ಲಿದ್ದೀರಾ? ವೇದಿಕೆ ಹತ್ರ ಬನ್ನಿ ಮೊದಲು. ಹನೂರು ತಂಡದ ಆಟಗಾರ
ಪಟ್ಟವರು ಅಂತ ನಿಗದಿ ಮಾಡಿ ಆಡ್ತಾ ಇದ್ವಿ. ಆ ದಿಕ್ಕಿನಲ್ಲಿ ಅವ್ರು ಆಡ್ಬೇಕು. ಯಾಕಂದ್ರೆ ಹಳ್ಳಿಯಲ್ಲಿ ಅನೇಕ ಸ್ಕೂಲ್ ಬಿಟ್ಟಿರ್ತಕ್ಕಂಥವ್ರು ಕೆಲವರೆಲ್ಲ ಆ ಸಂಘಗಳಲ್ಲಿ ಭಾಗವಹಿಸಿ ಬಂದರೆ ಭಾಳ ಚೆನ್ನಾಗಿ. ಇವತ್ತು ನಮ್ಮ ಏನು ಇವತ್ತು ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಹಗ್ಗ ಜಗ್ಗಾಟ ಇವೆಲ್ಲವನ್ನ ಹೆಸರು ಮಾಡಿದಂಥ ಜಿಲ್ಲೆ ನಮ್ಮ Chamarajanagara ಜಿಲ್ಲೆ. ಹಾಗಾಗಿ ಅವು ಮತ್ತೊಮ್ಮೆ ಮರುಕಳಿಸುವಂತೆ ಮಾಡಬೇಕಾದ್ರೆ ನೀವು ಹಳ್ಳಿಗಳ ಸಂಘಗಳಿಗೆ ಅವಕ್ಕೆ ಸ್ವಲ್ಪ ಮತ್ತೆ ಆ ಸಂಘಗಳು ಸ್ಥಾಪನೆ ಆಗಲಿ, ಬೇರೆ ಬೇರೆ ರೀತಿಯ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಅಂತ ಮಾಡ್ತಕ್ಕಂಥದ್ದನ್ನ ಮಾಡಬೇಕು ಅಂತ ಹೇಳ್ತಾ, ಬಹುಶಃ ಈ ಒಂದು ಕ್ರೀಡಾಂಗಣ ಆದಷ್ಟು ಬೇಗನೆ ಪೂರ್ಣ ಪ್ರಮಾಣ ಅಭಿವೃದ್ಧಿ ಆಗ್ತದೆ. ಕಾರಣ ಈ ಬಾರಿ ಬ್ಯಾಸ್ಕೆಟ್ ಬಾಲ್ಗೆ 45 ಲಕ್ಷ ಬಿಡುಗಡೆ ಆಗಿದೆ. ಅದೇ ರೀತಿ ಜಿಮ್ಗೆ 2.5 ಕೋಟಿ, 2.5 ಕೋಟಿ ಬಿಡುಗಡೆ ಆಗಿದೆ. ಮತ್ತು ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಇದು ಪೂರ್ಣ ಪ್ರಮಾಣದಲ್ಲಿ ಎಷ್ಟಾಗಬೇಕು, ಪಿವಿಲಿಯನ್ ಬಿಲ್ಡಿಂಗ್ ಆಗಬೇಕು, ಮತ್ತು ಸ್ವಿಮ್ಮಿಂಗ್ ಪೂಲ್ ಹಿಂದೆ ಯಾರೋ ಅದಕ್ಕೆ ಸ್ಟೇ ಹೋಗಿ ಸ್ಟೇ ಇದೆ, ಅವ್ರನ್ನ ಕರೆದು ರಾಜಿ ಮಾಡಿ ಆ ಸ್ಟೇಯನ್ನು ತೆಗೆಸಾಕಿ ಆದಷ್ಟು ಬೇಗನೆ ಅದರ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಸುಮಾರು ಇದಕ್ಕೆ ಎಷ್ಟು ಬೇಕು ಎಲ್ಲ ಪೂರ್ಣ ಪ್ರಮಾಣದ ಬಜೆಟ್ನಲ್ಲಿ ತಾವು ಹೇಳಬೇಕು. ಮತ್ತು ಇಲ್ಲಿ ನಮ್ಮಲ್ಲಿ ಸಮಾರಂಭ ನಡೆದ ಘೋಷಣೆ ಮಾಡಬೇಕು ಅಂತ CM ಕೊಟ್ಟಿದ್ದೀವಿ. ಅವರು ಬಹುಶಃ ಈಗಾಗಲೇ ಹಿಂದೆ 16 ತಾರೀಕಿನ ಹಿಂದೆ ಮಾಡಬೇಕಾಗಿತ್ತು. ಪಾಪ ಇನ್ನು ಆಕಸ್ಮಿಕವಾಗಿ ಜಾರಿ ಸ್ವಲ್ಪ ಕಾಲು ನೋವಾದ್ರಿಂದ ಅವರು ಬರೋಕ್ಕಾಗ್ತಾ ಇಲ್ಲ. ಮತ್ತು ಈಗ 3-4 ತಾರೀಕಿನಿಂದ ಬಜೆಟ್ ಅಧಿವೇಶನ, ಜಂಟಿ ಅಧಿವೇಶನ ನಡೆಯೋದ್ರಿಂದ ಬರೋ ತಿಂಗಳು ಕೊನೆಯಲ್ಲಿ 26 ತಾರೀಕಿನ ಮೇಲೆ ಬಹುಶಃ ಇಲ್ಲಿ ಸಮಾವೇಶ ಮತ್ತು ಅಧಿವೇಶನ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯೋದ್ರಿಂದ ಆದಷ್ಟು ಈ ಕ್ರೀಡಾಂಗಣದ ಅಭಿವೃದ್ಧಿಗೆ ಸಹಾಯ ಅನುದಾನವನ್ನು ತರುವ ಮುಖಾಂತರ ಪೂರ್ಣ ಪ್ರಮಾಣದಲ್ಲಿ ಇದನ್ನೆಲ್ಲವನ್ನು ಮಾಡ್ತಕ್ಕಂಥ ವ್ಯವಸ್ಥೆನ ಖಂಡಿತ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಚೆನ್ನಾಗಿ ಆಡಿ ನಮ್ಮ ಜಿಲ್ಲೆಗೆ ನೀವು ಬಂದಿರತಕ್ಕಂಥ ಸ್ಕೂಲ್ಗಳ ಹಳ್ಳಿಗೆ ಹೆಸರನ್ನು ತನ್ನಿ ಅಂತ ಹೇಳಿ ಆಸೆ. ಯಾಕಂದರೆ.